ನಮಸ್ತೆ, yajamaana ಸೀರಿಯಲ್ನ ಮಹಾಸಂಗಮ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಅನಿತಾ ಮತ್ತು ಝಾನ್ಸಿ ರೇಸ್ ಕಂಟಿನ್ಯೂ ಆಗುತ್ತಂತೆ. ಅನಿತಾ ಮತ್ತು ಝಾನ್ಸಿ ಇಬ್ಬರೂ ಒಟ್ಟಿಗೆ ಬರ್ತಾ ಇರ್ತಾರೆ. ಆದರೆ ಅನಿತಾ ಝಾನ್ಸಿ ಸೈಕಲ್ಗೆ ಕಾಲಿಂದ ಒದ್ಬಿಡ್ತಾಳೆ. ಆಗ ಝಾನ್ಸಿ ಸೈಕಲ್ಲು ಸೈಡ್ಗೆ ಹೋಗುತ್ತೆ. ಆದ್ರೂ ಅವಳು ಧೃತಿಗೆಡದೇ ಇನ್ನೊಂದು ದಾರಿ ಹಿಡ್ಕೊಂಡು ಅನಿತಾಗಿನ್ನ ಮುಂದೆ ಬರ್ತಾಳೆ. ಆವಾಗ ಅನಿತಾಗೆ ತುಂಬಾ ಕೋಪ ಬರುತ್ತೆ, ಮುಂದೆ ಹೋಗ್ಬಿಟ್ಲಲ್ಲ ಅಂತ. ಆಗ ಅನಿತಾ ಕಡೆಗೆ ಅವಳು ತಿರುಗಿ ತುಂಬಾ ಕೋಪ ಮಾಡ್ಕೋಬೇಡ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಕೂಲ್ ಅಂತ ಹೇಳಿದ್ದೇನೆ ಕಣ್ಣು ಹೊಡೆದು ಝಾನ್ಸಿ ಮುಂದೆ ಹೊರಟೋಗ್ಬಿಡ್ತಾಳೆ. ಆಗ ಅನಿತಾಗೆ ತುಂಬಾ ಕೋಪ ಬರುತ್ತೆ ಝಾನ್ಸಿ ಮುಂದೆ ಹೋಗ್ತಾ ಇರೋದನ್ನ ನೋಡಿ. ಚಾರು ಮತ್ತೆ ರಾಮಾಚಾರಿ ಇಬ್ರು ಬೈಕ್ ಹತ್ರ ನಿಂತಿರ್ತಾರೆ. ಆಗ ಚಾರು ಫೋನ್ಗೆ ಒಂದು ಫೋನ್ ಬರುತ್ತೆ. ಇದು ಮಾಮ್ ಫೋನ್ ಮಾಡ್ತಾ ಇದ್ದಾರೆ ರಾಮಾಚಾರಿ, ಏನು ಮಾಡೋದು ಅಂತ ಕೇಳಿದ್ಕೆ ಅದಕ್ಕೇನಂತೆ ಮಾತಾಡಿ ಅಂತ ಹೇಳಿದ್ದಕ್ಕೆ ಏನಂತ ಮಾತಾಡಲಿ ಅಂತ ಕೇಳ್ತಾಳೆ. ಅದಕ್ಕೆ ಚೆಕಪ್ಗೆ ಬಂದಿದ್ದೀವಿ ಅಂತ ಹೇಳಿ ಮೇಡಮ್ ಮಾತಾಡಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹಲೋ ಮಾಮ್ ಅಂತ ಹೇಳಿ ಅವರಮ್ಮನ ಜೊತೆ ಮಾತಾಡಿ ಕಟ್ ಮಾಡಾದಮೇಲೆ ಕೋಪ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಯಾಕೆ ಮೇಡಮ್ ಏನಾಯ್ತಂತೆ, ಏನಂತೆ ವಿಷಯ, ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ದಕ್ಕೆ ಆ ವಿವೇಕ್ಗೆ ನಾನು ಫೋನ್ ಮಾಡಬೇಕಂತೆ ಅಂತ ಹೇಳ್ತಾಳೆ ಚಾರು. ಅದಕ್ಕೆ ಅದಕ್ಕೆ ಯಾಕಂತೆ ಅಷ್ಟು ಕೋಪ ಮಾಡ್ಕೊತೀರಾ, ಫೋನ್ ಮಾಡಿದ್ರೆ ಆಯ್ತಲ್ವ ಅಂತ ಹೇಳಿದ್ದಕ್ಕೆ ಇದೇನು ರಾಮಾಚಾರಿ ಈ ಥರ ಮಾತಾಡ್ತಾ ಇದೆಯಾ, ವಿವೇಕ್ ಹೆಸರು ಕೇಳಿದ್ರೇ ನನಗೆ ಮೈಯೆಲ್ಲ ಉರಿಯುತ್ತೆ, ಅಂಥದ್ರಲ್ಲಿ ಅವನಿಗೆ ಫೋನ್ ಮಾಡಿ ಮಾತಾಡೋಕ್ಕಾಗುತ್ತಾ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ಅಯ್ಯೋ ಕೂಲ್ ಮೇಡಮ್, ಅದಕ್ಕೆ ಯಾಕೆ ಕೋಪ ಮಾಡ್ಕೊತೀರಾ, ನೀವು ಕೋಪ ಮಾಡಿಕೊಂಡ್ರೆ ನಮ್ಮ ಮಗುಗೆ ತಾನೇ ತೊಂದರೆ ಆಗೋದು. ಸರಿ ಇವಾಗ ಅದನ್ನೆಲ್ಲ ಬಿಡಿ, ಇವಾಗ ಝಾನ್ಸಿ ಮೇಡಮ್ ಅವರು ಎಲ್ಲಿಗೆ ಹೋದರು, ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ, ಹತ್ತಿ ಗಾಡಿನ ಅಂತ ಅಂದ್ಬಿಟ್ಟು ಇನ್ನು ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಗಣಪ ಮತ್ತು ಮನೆಯವರೆಲ್ಲರೂ ಅನಿತಾ ಇನ್ನೂ ಫೋನ್ ಮಾಡಿಲ್ವಲ್ಲ, ಅಲ್ಲಿ ಯಾರು ಗೆಲ್ತಾ ಇರ್ಬೋದು, ಏನಾಗ್ತಾ ಇದೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಗಣಪ ಅನಿತಾಗೆ ಫೋನ್ ಟ್ರೈ ಮಾಡ್ತಾನೆ ಇರ್ತಾನೆ, ಆದರೆ ಅವಳು ಫೋನಿಗೆ ಸಿಕ್ಕಿರಲ್ಲ. ಆದರೆ ಇಲ್ಲಿ ಝಾನ್ಸಿ ಅನಿತಾನ ಬೀಟ್ ಮಾಡಿ ಮುಂದೆ ಹೋಗ್ತಾ ಇರ್ತಾಳೆ. ಆಗ ಅನಿತಾಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಅನಿತಾ ಸೈಕಲ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ಏರ್ಬಡ್ನ ನೋಡ್ತಾಳೆ, ಅದು ಬಿದ್ದೋಗಿರುತ್ತೆ. ಛೇ ಅಂತ ಹೇಳ್ಬಿಟ್ಟು ತನ್ನ ಫೋನ್ನ ತಗೊಂಡು ಗಣಪಗೆ ಫೋನ್ ಮಾಡ್ತಾಳೆ. ಈ ಕಡೆಯಿಂದ ಗಣಪ, ಅನಿತಾ ನಾನು ನಿನ್ಗೂ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ ಕಣಮ್ಮ, ಯಾಕಮ್ಮ ಎಷ್ಟೊತ್ತಾದರೂ ಫೋನ್ ಮಾಡಲಿಲ್ಲ, ಏನಾಯಿತು ಅಲ್ಲಿ ಅಂತ ಹೇಳಿದ್ಕೆ ಅದು ದೊಡ್ಡಮ್ಮವ ಇಲ್ಲಿ ಅಂತ ಹೇಳಿದಾಗ ನನಗೆ ಗೊತ್ತು ನೀನೇ ಗೆಲ್ಲೋದು, ಕಂಗ್ರ್ಯಾಚುಲೇಷನ್ಸ್, ಇವಾಗ ಝಾನ್ಸಿ ಹಿಂದೆ ಇದ್ದಾಳೆ, ನೀನು ಮುಂದೆ ಇದೆಯಾ ಅಂತ ತಾನೇ ಅಂತ ಹೇಳಿದ್ದಕ್ಕೆ ಇಲ್ಲ ದೊಡ್ಡಮ್ಮವ ಅದು ಹಾಗಲ್ಲ ಅಂತ ಹೇಳ್ತಾಳೆ. ಅದು ನನಗೆ ಗೊತ್ತು ಕಣಮ್ಮ, ನೀನೇ ಮುಂದೆ ಇದೆಯಂತವ, ನಿನ್ನ ಸೈಕಲ್ ಚಕ್ರ ಮುಂದೆ ಇದೆ ತಾನೇ ಅಂತ ಹೇಳಿದ್ದಕ್ಕೆ ಇಲ್ಲ ದೊಡ್ಡಮ್ಮವ ಅರ್ಥ ಮಾಡ್ಕೊಳ್ಳಿ, ನಾನು ಮುಂದೆ ಹೋಗ್ತಾ ಇಲ್ಲ, ಝಾನ್ಸಿ ನನ್ನನ್ನು ಬೀಟ್ ಮಾಡಿ ಮುಂದೆ ಹೋಗ್ತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ ಗಣಪಗೆ ಶಾಕ್ ಆಗಿ ಏನು ಹೇಳ್ತಾ ಇದೀಯಾ, ಝಾನ್ಸಿ ಮುಂದೆ ಹೋಗ್ತಾ ಇದ್ದಾಳೆ, ಆದ್ರೂ ನೀನು ತಲೆ ಕೆಡಿಸ್ಕೋಬೇಡ, ನೀನೇನೆ ಗೆಲ್ಲೋದು. ಮೊಲದ ಕತೆ ಕೇಳಿಲ್ವಾ, ನಿನ್ನನ್ನು ಆಮೆ ಅಂತ ಅನ್ಕೋ, ಆಮೆ ಯಾವಾಗ್ಲೂ ಹಿಂದೆ ಇರುತ್ತೆ, ಆದರೆ ಗೆಲ್ಲೋದು ಮಾತ್ರ ಆಮೆನೇ ತಾನೇ, ಅಂದಮೇಲೆ ನೀನು ನಿನ್ನನ್ನು ಆಮೆ ಅನ್ಕೋ, ನೀನೇನೆ ಗೆಲ್ಲೋದು ಅಂತ ಹೇಳಿದ್ದಕ್ಕೆ ಅದೆಲ್ಲ ಕತೆಲಿ ಮಾತ್ರ ಮಾವ, ಇವಾಗ ಅದು ನಿಜ ಜೀವನದಲ್ಲಿ ಸಾಧ್ಯ ಇಲ್ಲ, ಈಗ ಏನು ಮಾಡಲಿ ನಾನು ಅಂತ ಹೇಳಿದ್ದಕ್ಕೆ ಏನು ಚಿಂತೆ ಮಾಡಬೇಡಮ್ಮ, ನೀನೇ ಗೆಲ್ಲೋದು, ನನ್ನ ಹತ್ರ ಎ ಟು ಝಡ್ ಐಡಿಯಾಸ್ ಇದ್ರೂ ಅದೆಲ್ಲದು ಮುಗ್ದೋದ್ರೂ ಮತ್ತೆ ಎ ಬಿ ಸಿ ಡಿ ಅಂತ ನನ್ನ ಹತ್ರ ಐಡಿಯಾ ಶುರುವಾಗುತ್ತೆ. ನೀನೇನು ತಲೆ ಕೆಡಿಸ್ಕೋಬೇಡ, ನೀನೇನೇ ಗೆಲ್ಲೋದು. ಝಾನ್ಸಿ ಈಗ ಮುಂದೆ ಹೋದ್ರೂ ಅಲ್ಲಿ ಅವಳಿಗಿನ್ನ ಮುಂಚೆನೇ ನಮ್ಮ ರೌಡಿ ಗ್ಯಾಂಗು ಕಾಯ್ತಾ ಇದೆ. ಬರೀ ಸುಮ್ಮನೆ ಕಾಯ್ತಾ ಇಲ್ಲ, ಅವರು ಕೈಯಲ್ಲಿ ಆಯುಧಗಳನ್ನು ಇಟ್ಕೊಂಡು ಕಾಯ್ತಾ ಇದ್ದಾರೆ. ಅಂದಮೇಲೆ ಅವಳನ್ನ ತಡೆದೇ ತಡೀತಾರೆ, ಅವಳನ್ನ ಮರಕ್ಕೆ ಕಟ್ಟಾಕ್ತಾರೆ. ನೀನೇನೇ ಗೆಲ್ಲೋದು, ನೀನೇನೇ ಮುಂದೆ ಬರೋದು, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದಾಗ ಪಲ್ಲವಿ ಏನಾಯ್ತಂತೆ ಮತ್ತೆ ಫ್ಲಾಪ್ ಅಂತ ಅಂತ ಕೇಳ್ತಾಳೆ. ಅದಕ್ಕೆ ಝಾನ್ಸಿ ಮುಂದೆ ಹೋಗ್ತಾ ಇದ್ದಾಳಂತೆ, ಫ್ಲಾಗ್ನ ತಗೊಂಡು ಅನಿತಾ ಹಿಂದೆ ಉಳಿದಿದ್ದಾಳಂತೆ ಅಂತ ಗಣಪ ಹೇಳ್ತಾನೆ. ಅದಕ್ಕೆ ನೀವು ಆ ಪ್ಲಾನು ಈ ಪ್ಲಾನು ಅಂತ ಏನೇನೋ ಮಾಡಿದ್ರಿ, ಆದರೆ ಎಲ್ಲವೂ ಫ್ಲಾಪ್ ಆಗ್ತಾ ಇದೆ ಛೇ ಅಂತ ಪಲ್ಲವಿ ಬೈಕೊಂತಾಳೆ. ಅದಕ್ಕೆ ಗಣಪ, ನೀನೇನು ತಲೆ ಕೆಡಿಸ್ಕೋಬೇಡ ಅನಿತಾ, ನೀನು ಮುನ್ನುಗ್ಗು, ನೀನೇನೇ ಗೆಲ್ಲೋದು, ಅಲ್ಲಿ ರೌಡಿಗಳು ಅವಳನ್ನ ಹಾಕ್ತಾರೆ, ನೀನು ಅಲ್ಲಿಂದ ಹೊರಡು ಅಂತ ಅನಿತಂಗೆ ಗಣಪ ಹೇಳ್ತಾನೆ. ಅದಕ್ಕೆ ಅನಿತಾ ಸರಿ ಮಾವ ಆಯಿತು ಅಂತ ಅಲ್ಲಿಂದ ಹೊರಡ್ತಾಳೆ. ಆಗ ಇಲ್ಲಿ ಲಲಿತಾ, ರೀ ನಾನು ಹೇಳೋ ಥರ ಮಾಡ್ರಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ಅಂತ ಗಣಪ ಲಲಿತಂಗೆ ಗದರಿಸ್ತಾನೆ. ಝಾನ್ಸಿ ಅನಿತನ್ನ ಬೀಟ್ ಮಾಡಿ ಇನ್ಮುಂದೆ ನನ್ನನ್ನು ಸೋಲ್ಸೋರು ಯಾರೂ ಇಲ್ಲ, ನಾನೇ ಗೆಲ್ಲೋದು ಅದೇ ಖಚಿತ ಅಂತ ಹೇಳ್ಕೊಂಡು ತುಂಬ ಖುಷಿಯಿಂದ ಮುಂದೆ ಬರ್ತಾ ಇರ್ತಾಳೆ. ಆದರೆ ಎದುರುಗಡೆ ರೌಡಿಗಳು ನಿಂತಿರ್ತಾರೆ, ಅವರ ಕೈಯಲ್ಲಿ ಆಯುಧಗಳೆಲ್ಲ ಇರುತ್ತೆ. ಅದನ್ನು ನೋಡಿ ಝಾನ್ಸಿ ಶಾಕ್ ಆಗ್ತಾಳೆ. ಇಲ್ಲಿ ಝಾನ್ಸಿಯ ಗೆಲುವಿಗೋಸ್ಕರ ದೇವರ ಮೊರೆ ಹೋಗ್ತಾನೆ. ದೇವ್ರ ಮುಂದೆ ಬಂದು ನಿಂತ್ಕೊಂಡು, ದೇವರೇ ಇಲ್ಲಿ ಝಾನ್ಸಿ ಮೇಡಮ್ಮೇ ಗೆಲ್ಲಬೇಕಪ್ಪ, ಸತ್ಯ ನ್ಯಾಯನೇ ಗೆಲ್ಲಬೇಕು, ನಮ್ಮನೆಯವರೆಲ್ಲರೂ ಕುತಂತ್ರ ಮಾಡ್ತಾ ಇದ್ದಾರೆ, ಅದ್ರ ಮುಂದೆ ಸತ್ಯನೇ ಗೆಲ್ಲಬೇಕು ಅಂತ ಬೇಡ್ಕೊತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ತರುಣ ಬಂದು, ದೇವರು ಎಲ್ಲವುದನ್ನು ನೋಡ್ಕೊತಾನೆ ಕಣೋ, ಸತ್ಯ ಧರ್ಮದ ಪರನೇ ಅವನಿರೋದು, ಅದಕ್ಕೆ ಪರೀಕ್ಷೆಗಳನ್ನ ಕೊಡ್ಬೋದು, ಆದರೆ ಸೋಲೋದಕ್ಕಂತೂ ಬಿಡೋದಿಲ್ಲ, ಆ ಸತ್ಯನೇ ಗೆಲ್ಸೋದು ಅವನು, ನೀನು ಅದಕ್ಕೆ ತಲೆ ಕೆಡಿಸ್ಕೋಬೇಡ, ಆದರೆ ನೀನು ಹೆಂಡತಿ ಅಂತ ಒಪ್ಕೊಂತೀಯ, ಝಾನ್ಸಿ ಮೇಡಮ್ನ ಕೈ ಹಿಡಿದ ಗಂಡ ನೀನು, ನೀನು ಅದನ್ನು ಒಪ್ತೀಯ, ನಿನ್ನ ಧರ್ಮನ ಪಾಲನೆ ಮಾಡ್ತೀಯ ಅಂತ ತರುಣ ರಾಘು ಹತ್ರ ಕೇಳ್ತಾನೆ. ಅದಕ್ಕೆ ರಾಘು ಹತ್ರ ಯಾವುದೇ ರೀತಿಯ ಆನ್ಸರ್ ಇರೋದಿಲ್ಲ. ಅದಕ್ಕೋಸ್ಕರ ದೇವ್ರ ಕಡೆ ತಿರುಗಿ ನಿಂತ್ಕೊತಾನೆ. ಅದಕ್ಕೆ ತರುಣ, ನೀನೇ ನಿನ್ನ ಧರ್ಮನ ಪಾಲಿಸಲ್ಲ ಅಂತ ಅಂದಮೇಲೆ ದೇವ್ರ ಕಡೆ ಯಾಕೋ ಹೋಗ್ತಾ ಇದೀಯಾ, ದೇವ್ರ ಹತ್ರ ಯಾಕೋ ಬೇಡ್ಕೊತಾ ಇದೀಯಾ, ಆ ದೇವರೇನೆ ನಿಮ್ಮಿಬ್ರು ಒಂದು ಮಾಡಿದ್ದಾನೆ, ನೀನು ಅದನ್ನು ನಡೆಸ್ಕೊಂಡು ಹೋಗಬೇಕಾಗಿರೋದು ನಿನ್ನ ಧರ್ಮ, ನಿನ್ನ ಕರ್ತವ್ಯ, ಆದರೆ ನೀನು ಅದನ್ನು ಪಾಲಿಸ್ತಾನೆ ದೇವ್ರ ಮುಂದೆ ನಿಂತು ಏನೋ ಪ್ರಯೋಜನ ಅಂತ ಹೇಳಿದ್ದಕ್ಕೆ ಈ ಝಾನ್ಸಿ ಮೇಡಮ್ನ ಒಂದೇ ಒಂದು ಗೆಲುವು ನಮ್ಮ ಮನೆಯವರ ನಿರ್ಧಾರನ ಬದಲಾಯಿಸುತ್ತೆ, ನನ್ನ ನಾಲಿಗೆಗೆ ಚೈತನ್ಯ ತುಂಬುತ್ತೆ, ನಾನು ನನ್ನ ಮನಸ್ಸಲ್ಲಿರೋದನ್ನು ಹೇಳ್ಕೊಳ್ಳೋದಕ್ಕೆ ಒಂದು ಹುಮ್ಮಸ್ಸನ್ನು ಕೊಡುತ್ತೆ. ಅವರ ಒಂದು ಗೆಲುವು ಎಲ್ಲದಕ್ಕೂ, ಎಲ್ಲ ಕಾರಣಗಳಿಗೂ, ಎಲ್ಲ ಬದಲಾವಣೆಗಳಿಗೂ ಕಾರಣ ಆಗುತ್ತೆ. ಅದಕ್ಕೋಸ್ಕರ ಅವರ ಗೆಲುವನ್ನ ಬಯಸ್ತಾ ಇದ್ದೀನಿ ಕಣೋ ಅಂತ ಹೇಳಿದಾಗ ತರುಣ, ಹೌದು ಕಣೋ, ಹಾಗಾದರೆ ಝಾನ್ಸಿ ಮೇಡಮ್ ಗೆದ್ದೇ ಗೆಲ್ತಾರೆ, ಆ ಭರವಸೆ ನನಗಿದೆ, ನೀನು ಧೈರ್ಯವಾಗಿರು, ಝಾನ್ಸಿ ಮೇಡಮ್ ಗೆದ್ದೇ ಗೆಲ್ತಾರೆ, ನಾನು ಹೇಳ್ತಾ ಇದ್ದೀನಿ ಅಂದಮೇಲೆ ಗೆದ್ದೇ ಗೆಲ್ತಾರೆ, ನೀನು ಧೈರ್ಯವಾಗಿರು ಅಂತ ಹೇಳಿದಾಗ ರಾಘು ದೇವ್ರ ಕಡೆ ಕೈ ಮುಗಿದು ಜಾನ್ಸಿ ಮೇಡಮ್ ಗೆಲ್ಲೋ ಹಾಗೆ ಮಾಡು ಅಂತ ಬೇಡ್ಕೊತಾ ಇರ್ತಾನೆ. ಇಲ್ಲಿ ರೌಡಿಗಳನ್ನು ನೋಡಿ ಜಾನ್ಸಿ ಶಾಕಾಗಿ ನಿಂತಿರ್ತಾಳೆ. ಯಾರು ನೀವೆಲ್ಲ ಅಂತ ಜಾನ್ಸಿ ಪ್ರಶ್ನೆನ ಮಾಡ್ತಾಳೆ. ಅದಕ್ಕೆ ನಾವು ಯಾರಾದರೂ ಆಗಿರಲಿ, ಆದರೆ ನಿಮ್ಮನ್ನು ಇಲ್ಲಿಂದ ಹೊರಗೆ ಹೋಗೋದಕ್ಕೆ ಬಿಡಬಾರ್ದು, ಅದೇ ನಮ್ಮ ಉದ್ದೇಶ ಅಂತ ಆ ರೌಡಿಗಳು ಹೇಳ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ಅನಿತಾ ಬರ್ತಾಳೆ. ಅನಿತಾ ಬಂದು, ಏನೇ ಜಾನ್ಸಿ, ನಾನೇ ಮುಂದೆ ಹೋಗ್ತೀನಿ, ನಾನೇ ಗೆದ್ಬಿಡ್ತೀನಿ ಅಂತ ಬೀಗ್ತಾ ಇದೆ, ಆದರೆ ಸೋತು ಸುಣ್ಣಾಗಿ ನಿಂತಿರೋ ಥರ ನಿಂತಿದ್ದೀಯಲ್ಲೇ ಅಂತ ಹೇಳಿದ್ದಕ್ಕೆ ಇನ್ನೂ ಸೋತಿಲ್ಲ ಅಂತ ಜಾನ್ಸಿ ಹೇಳ್ತಾಳೆ. ಅದಕ್ಕೆ ಇನ್ನೇನು ಸೋಲೋದ್ರಲ್ಲಿ ರೆಡಿಯಾಗಿದೆಯಾ ಅಲ್ವಾ ಅಂತ ಹೇಳಿದ್ದಕ್ಕೆ ಅನ್ಯಾಯದ ಪರ ಹೋಗಿ ನೀನು ಆಲ್ರೆಡಿ ಸೋತಾಗಿದೆ, ಇನ್ನೂ ನಾನು ಸೋತಿಲ್ಲ ಅಂತ ಜಾನ್ಸಿ ಹೇಳ್ತಾಳೆ. ಸೋಲೋ ಇದಕ್ಕೆ ಬಂದ್ರೂ ಇನ್ನೂ ನಿನ್ನ ಕೊಬ್ಬು ಕಮ್ಮಿ ಆಗಿಲ್ಲ ಅಲ್ವಾ ಅಂತ ಹೇಳಿದ್ದಕ್ಕೆ ಅನ್ಯಾಯದಿಂದ ದಾರಿನ ತುಳ್ತಿದೆಯಲ್ಲ ನೀನು, ನೀನು ಕಣೆ ಸೋಲೋದು ಅಂತ ಹೇಳಿದ್ದಕ್ಕೆ ನೋಡು, ನನಗೆ ಯಾವ ದಾರಿ ಅನ್ನೋದು ಮುಖ್ಯ ಅಲ್ಲ, ನನ್ನ ಪ್ರೀತಿ ಮುಖ್ಯ, ನನಗೆ ನನ್ನ ರಾಘು ಅವರು ಅಷ್ಟೇ ಮುಖ್ಯ, ಅದಕ್ಕೆ ಯಾವ ದಾರಿ ಆದರೂ ಆಗಿರಲಿ ಪ್ರೀತಿ ಗೆಲ್ಲೋದು ಅಷ್ಟೇ ಮುಖ್ಯ ಅಂತ ಜಾನ್ಸಿಗೆ ಅನಿತಾ ಹೇಳ್ತಾಳೆ. ಅದಕ್ಕೆ ನಿನ್ನ ನೀನು ಏನೇ ಮಾಡಿದ್ರೂ ನಾನು ಸುಮ್ಮನೆ ಆಗ್ತೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀಯಾ ನಿನ್ನ ಅಂತ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಅದಕ್ಕೆ ರೌಡಿಗಳೆಲ್ಲ ನೀವು ಹೋಗಿ ಮೇಡಮ್, ನೀವು ಆರಾಮಾಗಿ ಹೋಗಿ, ನಾನು ಇವಳನ್ನ ನೋಡ್ಕೊತೀನಿ ಅಂತ ಹೇಳ್ತಾರೆ. ಆವಾಗ ಜಾನ್ಸಿ ಅನಿತಾ ಮೇಲೆ ಕೋಪ ಮಾಡ್ಕೊಂಡಿರೋದನ್ನ ನೋಡಿ ನೋಡಿ ಇಲ್ಲಿಂದ ಒಂದು ಹೆಜ್ಜೆ ಮುಂದೆ ಇಟ್ರು ನಾವು ನಿಮ್ಮನ್ನು ಪರಲೋಕಕ್ಕೆ ಕಳಿಸ್ಬಿಡ್ತೀವಿ ಅಂತ ರೌಡಿಗಳು ಹೆದರಿಸ್ತಾರೆ ಜಾನ್ಸಿಗೆ. ಆಗ Anita okay good luck bye ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಅಲ್ಲಿಂದ ಹೋದ್ಮೇಲೆ ಜಾನ್ಸಿಗೆ ಅಯ್ಯೋ ನಾನು ಇದರಲ್ಲಿ ಸೋಲ್ಬಾರ್ದು, ಇದು ನನ್ನ ಗಂಡನ ಗೆಲುವಾಗಿರಬೇಕು, ನನ್ನ ಗಂಡ ನನಗೆ ಸಿಗಬೇಕು ಅಂದರೆ ನಾನು ಈ ಟಾಸ್ಕಲ್ಲಿ ಗೆಲ್ಲಲೇಬೇಕು, ನಾನು ಸೋತ್ರೆ ಆಗೋದಿಲ್ಲ ಅಂತ ಧೈರ್ಯ ಮಾಡಿ ನಾನು ಹೋಗೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ಸೈಕಲ್ನ ತುಳಿತಾ ಇರ್ತಾಳೆ. ಆದರೆ ಆ ಸೈಕಲ್ ಮುಂದೆ ಹೋಗ್ತಾನೇ ಇರೋದಿಲ್ಲ. ಏನಾಯಿತು ಅಂತ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ರೌಡಿ ಒಬ್ಬ ಅವಳ ಸೈಕಲ್ನ ಹಿಡ್ದಿರ್ತಾನೆ. ಅದಕ್ಕೆ ಏ ಬಿಡೋ ಅಂತ ಹೇಳ್ತಾಳೆ. ಅದಕ್ಕೆ ಬಿಡಲ್ಲ ಕಣೆ, ಏನೇ ಮಾಡ್ತೀಯ ಅಂತ ಹೇಳಿದ್ದಕ್ಕೆ ಬಿಡೋ, ಬಿಟ್ಟರೆ ಸರಿ, ಇಲ್ಲ ಅಂದರೆ ನೋಡು ಅಂತ ಹೇಳಿದ್ದಕ್ಕೆ ಗಾಳಿ ಬಂದರೆ ತೂರು ಹೋಗಂಗಿದೆಯಾ, ಅಂಥದ್ರಲ್ಲಿ ಇವಾಗಲೇ ಇಷ್ಟೊಂದು ಕೊಬ್ಬು ತೋರಿಸ್ತೀಯಾ, ಬಾಲಂಗೋಚಿ ಥರ ಇದೆಯಾ ನೀನು ಅಂತ ಬೈದಾಗ ನೋಡು ಬಾಲಂಗೋಚಿನೇ ನಾನು ಗಾಳಿಪಟ ಹಾರಬೇಕು ಅಂದರೆ ಬಾಲಂಗೋಚಿನೇ ಮುಖ್ಯ ಕಣೋ, ಬಿಡೋ ನನ್ನ ಸೈಕಲ್ನ ಅಂತ ಹೇಳಿದ್ದೇನೆ. ಈ ಕಾಲ್ನಲ್ಲಿ ತೆಗೆದು ಅವನಿಗೆ ಒದ್ದು ಬಿಡ್ತಾಳೆ. ಆಗ ರೌಡಿಗಳೆಲ್ಲರೂ ನಮ್ಮ ಹುಡುಗನಿಗೇನೆ ಒದಿತೀಯೇನೆ ನೀನು, ಎಷ್ಟೇ ಧೈರ್ಯ ಅಂತ ಅಂದ್ಬಿಟ್ಟು ಈ ಕಾಲಿದ್ರೇನೆ ತಾನೇ ನೀನು ಒದೆಯೋದು ಅಂತ ಅಂದ್ಬಿಟ್ಟು ಆ ಕಾಲ್ಗೆ ಒದೆಯೋದಕ್ಕೆ ಅಂತ ಅಂದ್ಬಿಟ್ಟು ಮುಂದೆ ಹಾಕ್ತಾರೆ. ಅಷ್ಟರೊಳಗಡೆ ಅಲ್ಲಿ ರಾಮಾಚಾರಿ ಬಂದು ಅದನ್ನು ತಪ್ಪಿಸಿ ಫೈಟ್ನ ಮಾಡಿ ಝಾನ್ಸಿನ ಕಾಪಾಡ್ತಾರೆ. ಇಲ್ಲಿ ಮನೆಯವರೆಲ್ಲರೂ ಇನ್ನೂ ಯಾರೂ ಬಂದಿಲ್ವಲ್ಲ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಗಣಪ ಪಲ್ಲವಿ ಹತ್ರ, ಏನಮ್ಮ ಈ ಅನಿತಾ ಇನ್ನೂ ಬರಲೇ ಇಲ್ಲ, ಅವಳಿಗೇನೋ ಅಡಚಣೆಗಳಿತ್ತು, ಆದರೆ ಇವಳ ದಾರಿ ಸುಗಮವಾಗಿತ್ತು ತಾನೇ, ಇವಳು ಬರಬೇಕಿತ್ತು ತಾನೇ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಪಲ್ಲವಿ ಅದೇ ಗೊತ್ತಾಗ್ತಾ ಇಲ್ಲ ಅಂತ ಅವಳು ದಾರಿನೇ ಕಾಯ್ತಾ ಇರ್ತಾಳೆ. ಇಲ್ಲಿ ರಾಘು ಟೆನ್ಷನ್ ಮಾಡಿಕೊಂಡು ಇರ್ತಾನೆ. ಅದಕ್ಕೆ ತರುಣ, ನೀನು ಯಾಕೋ ಟೆನ್ಷನ್ ಮಾಡ್ಕೊಂಡಿದ್ದೀಯಾ, ಆರಾಮಾಗಿರೋ, ಝಾನ್ಸಿನೇ ಗೆಲ್ಲೋದು, ನೀನು ಆರಾಮಾಗಿರು ಅಂತ ಹೇಳ್ತಾನೆ. ಅಷ್ಟರೊಳಗಡೆ ಅನಿತಾ ಎಂಟ್ರಿ ಕೊಡ್ತಾಳೆ. ಆಗ ಪಲ್ಲವಿ ಅದನ್ನು ನೋಡಿಬಿಟ್ಟು ಅನಿತಾ ಬಂದ್ಲು ಅಂತ ಕಿರ್ಚ್ಕೊತಾಳೆ. ಆಗ ಇಲ್ಲಿ ರಾಘುಗೆ ತರುಣಗೆ ಎಲ್ಲರಿಗೂ ಬೇಸರ ಆಗುತ್ತಂತೆ. ಏನಿದು ಅನಿತಾ ಮಾತ್ರ ಬಂದ್ಲಲ್ಲ, ಝಾನ್ಸಿ ಬರ್ತಾಳೋ ಇಲ್ವೋ ಅಂತ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಅದಕ್ಕೇನು ಬಂದರು ಅಂತ ಕಿರ್ಚ್ಕೊತಾಳೆ. ಅದನ್ನು ಕೇಳಿಸ್ಕೊಂಡು ರಾಘುಗೆ ತುಂಬಾ ಖುಷಿ ಆಗುತ್ತೆ, ತರುಣಗೂ ತುಂಬಾ ಖುಷಿ ಆಗುತ್ತೆ. ಅದನ್ನೇ ನೋಡ್ತಾ ಇರ್ತಾರೆ ತುಂಬ ಖುಷಿಯಿಂದ, ಬನ್ನಿ ಬನ್ನಿ ಅಂತ ತುಂಬಾ ಖುಷಿಯಿಂದ ಕುಣಿದಾಡ್ತಾ ಇರ್ತಾರೆ. ಇಲ್ಲಿ ಗಣಪ ಮತ್ತು ಪಲ್ಲವಿ ಮನೆಯವರೆಲ್ಲರೂ ಅದನ್ನು ನೋಡಿಕೊಂಡು ಯಾರು ಗೆಲ್ಬೋದು, ಯಾರು ಮುಂದೆ ಬರ್ಬೋದು ಅಂತ ಟೆನ್ಷನ್ ಮಾಡಿಕೊಂಡು ಬನ್ನಿ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಅನಿತಾ ನಾನೇ ಗೆದ್ದೆ, ನಾನೇ ಮುಂದೆ ಬರೋದು ಅಂತ ಹಿಂದೆ ಝಾನ್ಸಿ ಬರ್ತಾ ಇರೋದನ್ನು ಗಮನಿಸ್ತೇನೆ ಮುಂದೆ ಬರ್ತಾ ಇರ್ತಾಳೆ. ಇಲ್ಲಿ ಹಾಗೂ ಸಂಗೀತ, ತರುಣ ಎಲ್ಲರೂ ಝಾನ್ಸಿನೇ ಗೆಲ್ತಾಳೆ ಅನ್ನೋ ಒಂದು ಭರವಸೆನಲ್ಲಿ ಕಾಯ್ತಾ ಇರ್ತಾರೆ. ಬನ್ನಿ ಝಾನ್ಸಿ, ಬನ್ನಿ ಝಾನ್ಸಿ, ಅದಕ್ಕೆ ಕಮಾನ್ ಕಮಾನ್ ಅಂತ ತರುಣ ಹೇಳ್ತಾ ಇರ್ತಾನೆ. ರಾಘುಗೂ ಝಾನ್ಸಿನೇ ಗೆಲ್ತಾಳೆ ಅನ್ನೋ ಒಂದು ಭರವಸೆ ಹುಟ್ಟಿರುತ್ತೆ. ಆದರೆ ಮನೆಯವ್ರಿಗೆ ಯಾರು ಗೆಲ್ಬೋದು ಅನ್ನೋದೇ ಕುತೂಹಲ ಆಗಿರುತ್ತೆ. ಆದರೆ ಅನಿತಾಗೆ ಇದು ಯಾವುದರ ಅರಿವೇ ಇಲ್ದೇ ಮುಂದೆ ಬರ್ತಾ ಇರ್ತಾಳೆ, ನಾನೇ ಗೆಲ್ಲೋದು ಅಂತ ತುಂಬಾ ಖುಷಿಯಿಂದ ಮುಂದೆ ನುಗ್ತಾ ಇರ್ತಾಳೆ. ಆದರೆ ಝಾನ್ಸಿ ಧೃತಿಗೆಡದೆ ನಾನೇ ಗೆಲ್ಲೋದು ಅಂತ ಮುಂದೆ ನುಗ್ತಾಳೆ. ಆಗ ಅನಿತಾಗೆ ಟೆನ್ಷನ್ ಆಗಿಬಿಡತ್ತಂತೆ. ಝಾನ್ಸಿ ಕಡೆ ತಿರುಗಿ ನೋಡೋಕೆ ಶುರು ಮಾಡ್ತಾಳೆ. ಆದರೆ ಇಲ್ಲಿ ತರುಣ ಕಮಾನ್ ಅದಕ್ಕೆ ನೀವೇ ಗೆಲ್ಲೋದು, ಮುಂದೆ ಬನ್ನಿ ಅಂತ ಹೇಳ್ತಾ ಇರುವಾಗಲೇ ಝಾನ್ಸಿ ಮುಂದೆ ಬಂದ್ಬಿಡ್ತಾಳೆ. ಆಗ ಮನೆಯವ್ರಿಗೆಲ್ಲರಿಗೂ ಟೆನ್ಷನ್ ಆಗುತ್ತೆ. ಅಯ್ಯೋ ಛೇ ಅಂತ ಪಲ್ಲವಿ, ಗಣಪ ಎಲ್ಲರೂ ಬೈಕೊಂತಾರೆ ಅನಿತಾಗೆ. ಝಾನ್ಸಿ ಮುಂದೆ ಬಂದು ಗೆದ್ದಿದ್ದಲ್ದೇನೆ ಸೈಕಲಿಂದ ಇಳ್ದಿದ್ದೇನೆ ತರುಣನ ಕೈ ಹಿಡ್ಕೊಂಡು ಅಣ್ಣ ನಾನು ಗೆದ್ಬಿಟ್ಟೆ, ಅಣ್ಣ ನಾನು ಗೆದ್ಬಿಟ್ಟೆ ಅಂತ ಕುಣಿಯೋದಕ್ಕೆ ಶುರು ಮಾಡ್ತಾಳೆ. ಹಾಗೇನೆ ತರುಣ, ಸಂಗೀತ ಮತ್ತು ಝಾನ್ಸಿ ಮೂರು ಜನ ಕುಣಿಯೋದಕ್ಕೆ, ಸ್ಟೆಪ್ಸ್ ಹಾಕೋದಕ್ಕೆ, ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ರಾಘುಗೆ ತುಂಬಾ ಖುಷಿಯಾಗಿರುತ್ತೆ ತನ್ನ ಹೆಂಡತಿ ಗೆದ್ದಿರೋದನ್ನು ನೋಡಿ. ತನ್ನ ಹೆಂಡತಿ ಗೆದ್ದಿರೋದನ್ನು ನೋಡಿ ಅವಳನ್ನ ಎತ್ಕೊಂಡು ಮುದ್ದಾಡಬೇಕು, ಸುತ್ತಿಸ್ಬೇಕು, ಡ್ಯಾನ್ಸ್ ಮಾಡಬೇಕು ಅಂತ ಎಲ್ಲ ಆಸೆ ಆಗ್ತಾ ಇರುತ್ತೆ. ಅದನ್ನೆಲ್ಲ ಕನ್ಸು ಕಾಣ್ಕೊಂಡು ಹಾಗೇನೆ ನಿಂತ್ಬಿಟ್ಟಿರ್ತಾನೆ. ಆಗ ಅವನಿಗೆ ಅಳು ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ನಾನು ಇದು ಯಾವುದನ್ನು ನಾನು ಮಾಡೋಕ್ಕಾಗ್ತಾ ಇಲ್ವಲ್ಲ ನನ್ನ ಹೆಂಡತಿ ಜೊತೆಗೆ ಅಂತ ಅಂದ್ಬಿಟ್ಟು ಅವನು ಕಣ್ಣೀರು ಹಾಕ್ತಾ ಇರೋದನ್ನು ನೋಡಿ ಅನಿತಾ ಅವನ ಮುಂದೆ ಬಂದು ನಿಂತ್ಕೊಂಡು, ನೀವು ನಾನು ಸೋತಿರೋದಕ್ಕೆ ಕಣ್ಣೀರು ಹಾಕ್ತಾ ಇದ್ದೀರಾ, ನಿಮಗೆ ಎಷ್ಟು ಬೇಜಾರಾಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ ಛೇ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಮಾತ್ರ ಝಾನ್ಸಿ ಗೆದ್ದಿರೋದು ತುಂಬಾ ಖುಷಿಯಾಗಿರುತ್ತೆ. ಅದನ್ನು ತುಂಬಾ ಖುಷಿಯಿಂದ ಅನುಭವಿಸ್ತಾ ಇರ್ತಾನೆ. ರಾಘುನ ಜಾನ್ಸಿ ನೋಡಿದ್ದೇನೆ. ರಾಘು ನಿಂತಿರೋ ಸ್ಥಿತಿನ ನೋಡಿ ಬಂದು ರಾಘು ಮುಂದೆಗೆ ನಿಂತ್ಕೊಂಡು, ಯಜಮಾನ್ರೆ, ನಾನು ಗೆದ್ದಿರೋದಕ್ಕೆ ನಿಮಗೆ ಖುಷಿ ಆಗ್ತಾ ಇದೆ, ಕುಣಿಬೇಕು, ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ನನಗೆ ಗೊತ್ತು. ಆದರೆ ನೀವು ಯಾವುದನ್ನು ಮಾಡೋ ಪರಿಸ್ಥಿತಿನಲ್ಲಿ ಇಲ್ಲ ಅನ್ನೋದು ನನಗೆ ಗೊತ್ತಿದೆ. ಕಣ್ಣಲ್ಲಿ ಬರ್ತಾ ಇರೋದು ಕಣ್ಣೀರಲ್ಲ, ಅದು ಆನಂದ ಬಾಷ್ಪ ಅಂತ ನನಗೆ ಗೊತ್ತಾಗ್ತಾ ಇದೆ ರಾಘು. ಇದು ನನ್ನ ಒಬ್ಬಳ ಗೆಲುವಲ್ಲ, ನಿನ್ನ ನನ್ನ ಗೆಲುವು. ನಿನ್ನ ಆಶೀರ್ವಾದ, ನಿನ್ನ ಪ್ರೀತಿ ನನ್ನನ್ನು ಇಲ್ಲಿವರೆಗೂ ಗೆಲ್ಲೋ ಥರ ಮಾಡಿದೆ. ಇದು ನಮ್ಮಿಬ್ಬರ ಗೆಲುವು ರಾಘು, ನಮ್ಮಿಬ್ಬರ ಗೆಲುವು ಯಜಮಾನ್ರೆ ಅಂತ ಹೇಳ್ತಾ ಇರ್ತಾಳೆ. ಅಪ್ಪ ಜಾನ್ಸಿ ಗೆದ್ದಿದ್ದನ್ನು ನೋಡಿ ತುಂಬ ಕೋಪದಿಂದ ಆ ರೌಡಿಗೆ ಫೋನ್ ಮಾಡಿರ್ತಾನೆ. ಆವಾಗ ರೌಡಿ ಹಲೋ ಅಂತ ಹೇಳಿದ್ದಕ್ಕೆ, ಏ ಹಲೋ ಅಂತ ಬೇರೆ ಹೇಳ್ತಾ ಇದೆಯೇನೋ, ಅವಮಾನದಲ್ಲಿ ಸತ್ತೋಗಿರ್ತೀಯ ಅಂತ ಅಂದ್ಕೊಂಡೆ, ಅಂಥದ್ರಲ್ಲಿ ನೀನು ಇನ್ನೂ ಹಲೋ ಅಂತ ಇದೀಯಾ, ಇನ್ನೂ ಸತ್ತಿಲ್ವ ನೀನು ಅಂತ ಗಣಪ ಬೈದಿದ್ದಕ್ಕೆ, ಯಾಕಣ್ಣ ಹೀಗೆಲ್ಲ ಮಾತಾಡ್ತಾ ಇದೀಯಾ ಅಂತ ರೌಡಿ ಕೇಳ್ತಾನೆ. ಅದಕ್ಕೆ ಇನ್ನೂ ಏನೋ ಹೇಳಿ, ಒಂದು ಹೆಣ್ಮಗಳನ್ನ ತಡೆದು ನಿಲ್ಸೋಕ್ಕಾಗಲಿಲ್ಲ ನಿಮಗೆ ಅಂತ ಅಂದಮೇಲೆ ನೀವುಗಳು ರೌಡಿನ ನಾನು ನಿಮಗೆ ಗೈಡ್ ಮಾಡ್ತಾ ಇದ್ದೀನ, ನಿಮಗೆ ಕಂಠಪೂರ್ತ ಎಣ್ಣೆ ಬರೀ ಮಾಂಸ ಕುರಿ ಅಂತ ಅಂದ್ಬಿಟ್ಟು ತಿನ್ಕೊಂಡಿರ್ತೀರ ಅಷ್ಟೇ, ದೇಹನ ಬೆಳೆಸ್ಕೊಂಡಿರ್ತೀರ ಹೊರತು ನಿಮಗೆ ಶಕ್ತಿ ಇಲ್ಲ ಅಲ್ವಾ ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ ತಡೆದು ನಿಲ್ಲಿಸಿದ್ವಿ, ಆದರೆ ಯಾರೋ ಒಬ್ಬ ಬಂದು ನಮಗೆ ಚೆನ್ನಾಗಿ ಹೊಡೆದು ಅವಳನ್ನ ಮುಂದೆ ಹೋಗೋದಕ್ಕೆ ದಾರಿ ಮಾಡಿಕೊಟ್ಟ ಅಂತ ಹೇಳಿದ್ದಕ್ಕೆ, ಏನೋ ಹೇಳ್ತಾ ಇದೀಯ ನೀನು ಅಂತ ಗಣಪ ಹೇಳ್ತಾನೆ. ಅದಕ್ಕೆ ಹೌದಣ್ಣ, ಯಾರೋ ಒಬ್ಬ ಬಂದಿದ್ದ, ಅವನ ಜೊತೆಗೆ ಒಂದು ಹೆಂಗಸು ಕೂಡ ಇದ್ಲು, ಅವರಿಬ್ಬರು ಗಂಡ ಹೆಂಡ್ತಿರು ಅಂತ ಅನಿಸುತ್ತೆ, ಅವರೇನೆ ನಮಗೆ ಚೆನ್ನಾಗಿ ಹೊಡೆದು ಅವಳು ಮುಂದೆ ಹೋಗುವಂಗೆ ಮಾಡಿದ್ರು ಅಣ್ಣ ಅಂತ ಹೇಳ್ದಾಗ, ಏನೋ ಹೇಳ್ತಾ ಇದೀಯಾ ಅಂತ ಫೋನ್ನ ಕಟ್ ಮಾಡ್ತಾನೆ. ಅಷ್ಟರೊಳಗಡೆ ಪಲ್ಲವಿ ಅಲ್ಲಿಗೆ ಬಂದು ಏನಾಯ್ತಂತೆ ಅಂತ ಕೇಳ್ತಾಳೆ. ಅದಕ್ಕೆ ಯಾರೋ ಒಬ್ಬರು ಹೆಣ್ಣು ಹೆಂಗಸು ಮತ್ತು ಗಂಡಸು ಇಬ್ಬರು ಬಂದು ಅವಳನ್ನ ಕಾಪಾಡಿದ್ರಂತೆ, ಅವಳು ಮುಂದೆ ಹೋಗೋಂಗೆ ಮಾಡಿದ್ರಂತೆ, ಯಾರು ಯಾವ ಅವತಾರದಲ್ಲಿ ಬಂದಿದ್ದಾರೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ದಾಗ ಪಲ್ಲವಿ ಯಾರಂತೆ ಅಂತ ಕೇಳ್ತಾಳೆ. ಅದಕ್ಕೆ ಅದನ್ನೇ ನಾನು ಯೋಚನೆ ಮಾಡ್ತಾ ಇದ್ದೀನಿ ಪಲ್ಲವಿ, ಯಾರು ಅಂತ, ಅವರು ಯಾವ ಅವತಾರದಲ್ಲಿ ಬಂದಿದ್ರು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಜಾನ್ಸಿ ರಾಘು ಎಲ್ಲ ರಾಮಚಾರಿ ಮತ್ತು ಚಾರುಗೆ thank you ಹೇಳೋದಕ್ಕೆ ಅಂತ ಅವ್ರನ್ನ ಮೀಟ್ ಮಾಡಿರ್ತಾರೆ. ಜಾನ್ಸಿ ರಾಮಚಾರಿಗೆ ಮತ್ತು ಚಾರುಗೆ ಇಬ್ರಿಗೂ thank you ಅಣ್ಣ, thank you ಚಾರು ಅವರೇ, ನೀವು ನನಗೆ ತುಂಬಾ ಸಹಾಯ ಮಾಡಿದ್ರಿ, ಅವತ್ತು ಪೌರೋಹಿತ್ಯ ಮಾಡಿ ಮತ್ತು ರಾಮಚಾರಿಗೂ ಮದುವೆ ಮಾಡಿಸಿದ್ರಿ, ಇವತ್ತು ನನಗೆ ಸಹಾಯ ಮಾಡಿ ನಾನು ಟಾಸ್ಕಲ್ಲಿ ನನ್ನ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಸಹಾಯ ಮಾಡಿದ್ದೀರಾ, thank you so much, ನಿಮ್ಮ ಋಣನ ನಾನು ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ ಅಂತ ಹೇಳ್ತಾಳೆ. ಅದಕ್ಕೆ ಇದರಲ್ಲಿ ಋಣ ಅನ್ನೋದೆಲ್ಲ ಎಲ್ಲಿ ಬಂತಮ್ಮ, ಯಾಕೆಂದರೆ ನೀನು ಈಗಾಗಲೇ ಕರೆದ ಹಾಗೆ ನಾನು ನಿನ್ನ ಅಣ್ಣ ಅಂತ ಅಂದಮೇಲೆ ಇದನ್ನು ಮಾಡೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ ಅಲ್ವಾ, ತಂಗಿಗೆ ಅಣ್ಣ ಸಹಾಯ ಮಾಡ್ದಾನೆ ಇನ್ಯಾರು ಸಹಾಯ ಮಾಡ್ತಾರೆ, ನಿಮ್ಮಿಬ್ಬರು ಸಂಸಾರ ಸರಿ ಹೋಯ್ತಲ್ಲ ಅಷ್ಟೇ ಸಾಕು ನಮಗೆ ಅಂತ ರಾಮಚಾರಿ ಮತ್ತು ಚಾರು ಹೇಳ್ತಾರೆ. ಅದಕ್ಕೆ ಇಲ್ಲ ಅಣ್ಣ, ನಮ್ಮ ಸಂಸಾರ ಇನ್ನೂ ಸರಿ ಸರಿ ಹೋಗಿಲ್ಲ, ನಮ್ಮ ರೂಲ್ಸು ಇನ್ನೂ ಇದೆ, ನಾಳೆ ಇಷ್ಟು ದಿನ ನಡೆದಿದ್ದ ಟಾಸ್ಕ್ಗಳೇ ಒಂದು ಲೆಕ್ಕ ಆದರೆ ನಾಳೆ ನಡೆಯೋ ಟಾಸ್ಕ್ಗೆ ಇನ್ನೊಂದು ಲೆಕ್ಕ, ಈ ನಾವು ಗೆಲ್ಲಬೇಕು, ಈ ಮನೆ ಸೊಸೆ ಆಗಬೇಕು, ನನ್ನ ಕೈ ಹಿಡಿಯೋರು ಯಾರು ಅಂತ ಗೊತ್ತಾಗಬೇಕು ಅಂದರೆ ನಾಳೆ ಒಂದು ಎಲೆಕ್ಷನ್ ಇದೆ, ಎಲೆಕ್ಷನ್ನಲ್ಲಿ ಯಾರು ಗೆಲ್ತಾರೆ ಅವರೇನೆ ಆ ಮನೆ ಸೊಸೆ ಆಗ್ತಾರೆ. ಈಗ ಈ ಟಾಸ್ಕ್ಗಳನ್ನ ಗೆಲ್ಸೋದಕ್ಕೋಸ್ಕರನೇ ಓಪನ್ ಆಗಿ ಇಷ್ಟೆಲ್ಲ ತೊಂದರೆ ಕೊಟ್ಟಿರೋರು ನಾಳೆ ಎಲೆಕ್ಷನಲ್ಲಿ ಚಾರು ಅವ್ರನ್ನ ಗೆಲ್ಲಿಸ್ತಾರ? ಖಂಡಿತ ಇಲ್ಲ. ಝಾನ್ಸಿ ಅವ್ರನ್ನ ಗೆಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಅಂದರೆ ಮನೆಯವರೆಲ್ಲರೂ ಸಂಚು ಮಾಡಿ ಅನಿತನ್ನೇ ಗೆಲ್ಲಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅವ್ರಿಗೆ ನ್ಯಾಯ, ನೀತಿ, ಧರ್ಮ ಎಲ್ಲದನ್ನು ಮರ್ತಿದ್ದಾರೆ. ಹಾಗಾಗಿ ಅವರು ಝಾನ್ಸಿನ ಗೆಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ, ಅವರು ಝಾನ್ಸಿಗೆ ವೋಟ್ ಮಾಡೋದಿಲ್ಲ ಅಂತ ರಾಘು ಹೇಳ್ತಾನೆ. ಅದಕ್ಕೆ ರಾಮಾಚಾರಿ, ಓ ಹಾಗಾದರೆ ನಾಳೆ ಎಲೆಕ್ಷನ್ ಇದೆಯಲ್ಲ, ಎಲೆಕ್ಷನಲ್ಲಿ ಗೆದ್ದರೆ ನೀವು ಇಬ್ಬರು ಗೆದ್ದ ಹಾಗೆ ತಾನೇ, ಇಬ್ಬರೂ ಚೆನ್ನಾಗಿರ್ಬೋದಲ್ವ, ಜೊತೆಗಿರ್ಬೋದಲ್ವ ಅಂತ ಹೇಳಿದ್ದಕ್ಕೆ, ಆದರೆ ಅದು ಸಾಧ್ಯ ಇಲ್ಲ, ಅಷ್ಟು ಸುಲಭ ಅಲ್ಲ, ನಮ್ಮ ಮನೆಯವ್ರ ಮನಸ್ಸನ್ನು ಬದಲಾಗೋದು ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ, ಯಾಕೆ ಆಗೋದಿಲ್ಲ, ನಾವಿಬ್ಬರೂ ಬೇರೆ ಬೇರೆ ಮನಸ್ಥಿತಿಯವರು, ನಾವಿಬ್ಬರು ಒಂದಾಗೋಕೆ ಆಗೋದೇ ಇಲ್ಲ, ನಮ್ಮ ಮನಸ್ಥಿತಿ ಬದಲಾಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ಇವತ್ತಂತೂ ನಾನು ಅವರು ಬದಲಾಗೋ ರೀತಿಗೆ ಇನ್ನೇನು ಕಾರಣ ಹೇಳ್ತೀರಾ, ನಾವಿಬ್ಬರು ಬದಲಾಗಿದ್ದೀವಿ ಅಲ್ವಾ, ಹಾಗೆಯೇ ನಿಮ್ಮ ಮನೆಯವ್ರ ಮನಸ್ಥಿತಿನೂ ಬದಲಾಯಿಸೋಣ, ನಾವಿಬ್ಬರೂ ನಾಳೆ ನಿಮ್ಮ ಮನೆಗೆ ಬರ್ತಾಯಿದ್ದೀವಿ, ಎಲೆಕ್ಷನಲ್ಲಿ ಝಾನ್ಸಿ ಅವರೇ ಗೆಲ್ತಾರೆ, ಝಾನ್ಸಿ ಅವ್ರನ್ನ ಗೆಲ್ಲಿಸೋ ಜವಾಬ್ದಾರಿ ನಮ್ಮದು, ನೀವೇನು ಹೆದರಬೇಡಿ ಅಂತ ಭರವಸೆನ ಕೊಡ್ತಾರೆ ಚಾರು ಮತ್ತು ರಾಮಾಚಾರಿ ಇಬ್ಬರೂ. ಆಗ ಝಾನ್ಸಿಗೆ ಮತ್ತು ರಾಘುಗೆ ಖುಷಿನೂ ಆಗುತ್ತೆ, ಹಾಗೆಯೇ ಶಾಕ್ ಕೂಡ ಆಗುತ್ತೆ, ಖಂಡಿತ ಇದೆಲ್ಲ ಸಾಧ್ಯನಾ ಅಂತ. ಅಪ್ಪ ಟೆರೆಸ್ ಮೇಲೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಓಡಾಡ್ತಾ ಇರ್ತಾನೆ. ಆವಾಗ ಅಲ್ಲಿಗೆ ಲಲಿತಾ ಬಂದು, ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ, ಏನ್ರಿ ಆಯಿತು, ಯಾಕ್ರಿ ಹಿಂಗೆ ಓಡಾಡ್ತಾ ಇದ್ದೀರಾ ಅಂತ ಕೇಳಿದ್ದೀವಿ. ನಾನು ಇಲ್ಲಿ ಟೆನ್ಷನಿಂದ ಓಡಾಡ್ತಾ ಇದ್ದೀನಿ, ಸೋತ್ವಲ್ಲ, ಫ್ಲಾಪ್ ಆಯ್ತಲ್ಲ ಐಡಿಯಾಸ್ ಅಂತ, ನೀನು ಬೇರೆ ಬಂದುಬಿಟ್ಟೆ ಇಲ್ಲಿ ಅಂತ ಹೇಳಿದ್ದಕ್ಕೆ, ಒಳ್ಳೆ ಐಡಿಯಾ ಮಾಡಿದರೆ ಫ್ಲಾಪ್ ಯಾಕ್ರಿ ಆಯ್ತಾಯಿದ್ರು ಅಂತ ಹೇಳಿದ್ದಕ್ಕೆ, ಇನ್ಯಾವ ಐಡಿಯಾ ಮಾಡಬೇಕಿತ್ತೆ, ನಾನೇ ಐಡಿಯಾಗಳು ಮಾಡಿ ಸುಸ್ತಾಗಿ ಇಲ್ಲಿ ಟೆನ್ಷನ್ ಆಗಿದ್ದೀನಿ, ನೀನು ಬೇರೆ ಬಂದುಬಿಟ್ಲು ಇಲ್ಲಿ ಅಂತ ಬೈತಾನೆ. ಅದಕ್ಕೆ ಒಂದು ಪ್ರಶ್ನೆ ಕೇಳಲ್ಲ ನಾನು ನಿಮ್ಮ ಹತ್ರ ಅಂತ ಕೇಳಿದ್ದಕ್ಕೆ, ನಾನೇ ಇಲ್ಲಿ ತಲೆ ಬಿಸಿಯಾಗಿ ಕೂತಿದ್ದೀನಿ, ನಿನ್ನ ಪ್ರಶ್ನೆ ಬೇರೆನಾ ಅಂತ ಬೈತಾನೆ. ಅದಕ್ಕೆ ಅಲ್ಲ ರೀ, ಏನು ದಬಾಕಿದ್ದೀರಾ ಅಂತ ಅಂದ್ಬಿಟ್ಟು ನಿಮಗೆ ತಲೆ ಬಿಸಿ ಆಗಬೇಕು, ಎಂಥ ಐಡಿಯಾಗಳು ಮಾಡಿದ್ದೀರಾ ಅಂತ ತಲೆ ಬಿಸಿ ಆಗಬೇಕು ನಿಮಗೆ ಅಂತ ಹೇಳಿದ್ದಕ್ಕೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀನಿ, ಆದರೆ ನೀನು ಈ ಥರ ಮಾತಾಡ್ತೀಯಲ್ಲೇ ಅಂತ ಹೇಳಿದ್ದಕ್ಕೆ, ಒಂದು ಸಿಂಪಲ್ ಐಡಿಯಾ ಬಂದಿಲ್ಲ ನಿಮ್ಮ ತಲೆಗೆ, ಸೈಕಲ್ನ ಮೊಳೆಗಳಿಂದ ಮಾಡಬೇಕಾಗಿರೋ ಕೆಲಸನ ದೊಡ್ಡದಾಗಿ ಮಾಡಿದ್ರಲ್ಲ ನೀವು ಅಂತ ಹೇಳಿದ್ದಕ್ಕೆ, ಮೊಳೆಗಳಿಂದ ನಾ ಮೊಳೆಗಳಿಂದ ಏನೇ ಮಾಡ್ಬೋದಿತ್ತು ಅಂತ ಹೇಳಿದ್ದಕ್ಕೆ, ಪಂಚರ್ ಮಾಡ್ಬೋದಿತ್ತಲ್ಲ, ಸೈಕಲ್ನ ಪಂಚರ್ ಮಾಡ್ಬೋದಿತ್ತಲ್ಲ, ಅಷ್ಟು ಸಿಂಪಲ್ ಐಡಿಯಾ ನಿಮ್ಮ ತಲೆಗೆ ಬಂದಿಲ್ಲ, ಮಹಾ ಮಹಾ ಐಡಿಯಾಗಳನ್ನ ಮಾಡಿದ್ದೀನಿ ಅಂತ ಕೊಚ್ಕೊತಾ ಇದ್ದೀರಾ ಇವಾಗ ಅಂತ ಹೇಳಿದ್ದಕ್ಕೆ, ಅಯ್ಯೋ ಈ ಐಡಿಯಾ ನನಗೆ ಬರಲೇ ಇಲ್ವೇ, ಇಂಥ ಸಿಂಪಲ್ ಐಡಿಯಾನೇ ನನ್ನ ತಲೆಗೆ ಬರಲಿಲ್ವಲ್ಲ, ಹೇಗೆ ಮಿಸ್ ಮಾಡಿಬಿಟ್ಟೆ ನಾನು ಅಂತ ಕೇಳಿದಾಗ, ಒಂದು ಲಕ್ಷ ರೂಪಾಯಿ ಅನಿತಾ ಕೈಲಿ ಖರ್ಚು ಮಾಡಿಸಿದ್ರಲ್ಲ, ಅದ್ರ ಬದಲು ಒಂದು ಸಿಂಪಲ್ ಐಡಿಯಾನ ಮಾಡ್ಬೋದಿತ್ತು ಅಲ್ವಾ ನೀವು, ಪಂಚರ್ ಆಗಿದ್ರೆ ಸೈಕಲ್ಲು ಅವಳು ಸೋಲ್ತಂತಾಗೆ ತಾನೇ, ಈ ಐಡಿಯಾ ಬರ್ದೇ ಬೇರೆ ಎಲ್ಲ ಮಾತಾಡ್ತೀರಾ ನೀವು ಅಂತ ಹೇಳ್ದಾಗ, ಹಾಗಾದರೆ ನೀ ಈ ಐಡಿಯಾನ ಮುಂಚೆನೇ ಹೇಳೋದಲ್ವೇನೆ ಅಂತ ಹೇಳಿದ್ದಕ್ಕೆ, ನಾನು ಹೇಳೋದಕ್ಕೆ ನೀವು ಎಲ್ಲಿ ಬಿಟ್ರಿ? ನಾನು ಮಧ್ಯದಲ್ಲಿ ಬಂದಾಗೆಲ್ಲ ತಡೀತಾ ಇದ್ರಲ್ಲ ನೀವು. ಏನೋ ವಯರ್ ಕಟ್ಟದಂತೆ, ಖಾರದ ಪುಡಿ ಎರಚದಂತೆ, ರೌಡಿಗಳು ಬಿಡೋದಂತೆ, ಹಲ್ಲಿ ಕಟ್ಟೋದಂತೆ, ಇವೇ ನಿಮ್ಮ ಡಬ್ಬ ಐಡಿಯಾಗಳು. ಒಂದು ಐಡಿಯಾ ಮಾಡೋಕ್ಕೆ ಬರೋದಿಲ್ಲ, ಮತ್ತೆ ಎಲ್ಲ ತಲಹಟೆ ಮಾತಾಡ್ತೀರಾ ನೀವು. ನನ್ನನ್ನು ಅವಾಗಿದ್ದ ತಡ್ಕೊಂಡೇ ಬಂದಿದ್ದೀರಾ, ಮದುವೆ ಆದಾಗಿಂದ ನನ್ನ ಮಾತು ಒಂದು ಮಾತಾದರೂ ಕೇಳಿದ್ದೀರಾ ನೀವು ಅಂತ ಹೇಳಿದ್ದಕ್ಕೆ, ಅಯ್ಯೋ ಸಾರಿ ಕಣೆ ಲಲಿತಾ, ಇನ್ನು ಮುಂದೆ ನಾನು ನಿನ್ನ ಒಪಿನಿಯನ್ನು ಕೇಳ್ತೀನಿ, ನಿನ್ನ ಸಜೆಷನ್ನು ಕೇಳ್ತೀನಿ ಆಯ್ತು ಅಂತ. ಇವಾಗ ದೊಡ್ಡ ಕೆಲಸ ಮಾಡ್ಕೊಂಬಿಟ್ಟೆ, ಆದರೆ ಇದನ್ನು ಯಾರ ಮುಂದೆನೂ ಹೇಳಬೇಡ ಕಣೆ, ನನ್ನ ಮರ್ಯಾದೆ ಹೋಗುತ್ತೆ. ಅದಕ್ಕಿಂತ ಹೆಚ್ಚಿನದಾಗಿ ಅನಿತಾಯಿಂದ ನನಗಿನ್ನೂ ಪೇಮೆಂಟ್ ಬರಬೇಕು. ಆವಾಗ ಅವಳು ಇನ್ನು ಇದನ್ನು ನೀನು ಅವಳ ಮುಂದೆ ಹೇಳಿಬಿಟ್ರೆ ಪೇಮೆಂಟ್ ಕೊಡೋದು ನಿಲ್ಲಿಸ್ತಾಳೆ, ಮತ್ತು ನನಗೆ ಮರ್ಯಾದೆನೂ ಹಾಳಾಗುತ್ತೆ, ದಯವಿಟ್ಟು ಹೇಳಬೇಡ ಕಣೆ ಅಂತ ಕೈ ಮುಗಿತಾನೆ. ಜಾನ್ಸಿ ತಾನು ಗೆದ್ದಿದ್ದನ್ನ ವಿಷಯನ ಹಂಚ್ಕೊಳ್ಳೋದಕ್ಕೆ ಖುಷಿಯಿಂದ ತನ್ನ ತಾತನಿಗೆ ಫೋನ್ ಮಾಡಿರ್ತಾಳೆ. ಇಲ್ಲಿ ಸಂಪತ್ ಕುಮಾರ್ ಅವರು ಫೋನ್ ಬಂದಿದ್ದನ್ನು ನೋಡಿ ಫೋನ್ನ ರಿಸೀವ್ ಮಾಡಿಕೊಂಡು, ಹೇಳು ಪುಟ್ಟಿ, ಏನಮ್ಮ ಜಾನ್ಸಿ ಅಂತ ಕೇಳ್ತಾರೆ. ಅದಕ್ಕೆ ತಾತ ನಾನು ಸೈಕಲ್ಗೆ ಕಲಿತು ಗೆದ್ಬಿಟ್ಟೆ ತಾತ ಅಂತ ಹೇಳ್ತಾಳೆ. ಏನು ನೀನು ಸೈಕಲ್ ಓಡಿಸೋದನ್ನ ಕಲ್ತ್ಬಿಟ್ಯಾ, ಗೆದ್ಬಿಟ್ಯಾ? ಈಗ ಸೈಕಲ್ ಓಡಿಸೋದನ್ನ ಕಲ್ತಿದ್ದೀಯ ಅಂದರೆ ನೀನು ಎಲ್ಲ ವಿಷಯದಲ್ಲೂ ಗೆಲ್ತೀಯ ಬಿಡು ಮಗಳೇ, ನೀನು ಗೆದ್ದಂಗೆನೆ ಅಂತ ಹೇಳಿದ್ದಕ್ಕೆ, ಆದ್ರೂ ನನಗೊಂದು ಡೌಟ್ ಕಾಡ್ತಾ ಇದೆ ತಾತ, ನನಗೊಂದು ಅನುಮಾನ ಅಂತ ಕೇಳಿದ್ದಕ್ಕೆ, ನೀನು ಎಲ್ಲ ವಿಷಯದಲ್ಲೂ ಕ್ಲಾರಿಟಿಯಾಗೇ ಮಾತಾಡ್ತೀಯ, ಆದರೆ ಈ ವಿಷಯದಲ್ಲಿ ನೀನು ಅನುಮಾನದಿಂದ ಮಾತಾಡ್ತಾ ಇದೀಯ ಅಂದರೆ ಏನೋ ಸೀರಿಯಸ್ ವಿಷಯನೇ ಇರಬೇಕು ಅಂತ ಅನಿಸುತ್ತೆ, ಏನಮ್ಮ ಹೇಳಮ್ಮ ಅಂತ ಕೇಳಿದ್ದಕ್ಕೆ, ತಾತ ಫ್ಯಾಮಿಲಿನಲ್ಲೂ ಪೊಲಿಟಿಕ್ಸ್ ಅಂತ ಇರುತ್ತಾ ಅಂತ ಕೇಳಿದ್ದಕ್ಕೆ, ಹೌದಮ್ಮ ಪೊಲಿಟಿಕ್ಸ್ ಇರುತ್ತೆ. ಇವಾಗ ಮನೆಯಲ್ಲಿ ಮನೇನ ಒಂದು ರಾಜ್ಯ ಅಂತ ಅನ್ಕೋ, ಮನೆಯಲ್ಲಿ ದೊಡ್ಡ ವ್ಯಕ್ತಿ ಯಾರು ಇರ್ತಾರೆ ಅವರೇನೆ ಮನೆ ಯಜಮಾನನೇ ಮಂತ್ರಿ, ಹಾಗೇನೆ ಅವರ ಹೆಂಡತಿ ಗೃಹ ಮಂತ್ರಿ, ಹಾಗೇನೆ ಅವ್ರವ್ರ ಕಾರ್ಯಗಳನ್ನು ಒಬ್ಬೊಬ್ಬರು ನಿರ್ವಹಿಸ್ತಾ ಇರ್ತಾರೆ ಅಂತ ಹೇಳಿದ್ದಕ್ಕೆ, ಅಲ್ಲ ತಾತ ಇವಾಗ ಹುಳಿ ಹಿಂಡೋರು ಇರ್ತಾರ ಅಂತ ಹೇಳಿದ್ದಕ್ಕೆ, ಹೌದು ಸಂಸಾರನ ಹೊಡೆಯೋಕ್ಕೆ ಇದ್ದೇ ಇರ್ತಾರಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಹಾಗಾದರೆ ಅವರು ಸಂಸಾರನ ಹೊಡಿತಾ ಇದ್ದಾರೆ ಅಂತ ಅಂದರೆ ಏನು ಮಾಡಬೇಕು ತಾತ ಅಂತ ಹೇಳಿದ್ದಕ್ಕೆ, ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು ಅನ್ನೋ ರೀತಿಯಲ್ಲಿ ಅವರು ಯಾವ ರೀತಿ ಯಾವ ದಾರಿನಲ್ಲಿ ಬಂದು ನಮ್ಮ ಸಂಸಾರನ ಹಾಳು ಮಾಡ್ತಾ ಇದ್ದಾರೋ ಅದೇ ದಾರಿನಲ್ಲಿ ನಾವು ಹೋಗಿ ಅವರನ್ನು ಹಾಳು ಮಾಡಬೇಕು, ಅವ್ರನ್ನ ಸೋಲಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸರಿ ತಾತ ನನಗಿವಾಗ ಅರ್ಥ ಆಯಿತು ಅಂತ ಹೇಳಿದ್ದಕ್ಕೆ, ಏನು ಅರ್ಥ ಆಯಿತು ಹೇಳು ಮಗಳೇ ಅಂತ ಹೇಳಿದ್ದಕ್ಕೆ, ನಮ್ಮ ಸಂಸಾರನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ದಾರಿನಲ್ಲೇ ಹೋಗಬೇಕು ಅನ್ನೋದು ನನಗೆ ಇವಾಗ ಚೆನ್ನಾಗಿ ಅರ್ಥ ಆಯಿತು ತಾತ, ನನ್ನ ಡೌಟನ್ನು ತುಂಬಾ ಚೆನ್ನಾಗಿ ಕ್ಲಿಯರ್ ಮಾಡಿಬಿಟ್ರಿ, thank you so much ತಾತ ಅಂತ ಹೇಳಿದ್ದಕ್ಕೆ ಸಂಪತ್ ಕುಮಾರ್ ಅವರು, ಅಲ್ಲ ಮಗಳೇ, ಅಲ್ಲ ಪುಟ್ಟಿ, ಈ ಥರ ಕೇಳ್ತಾ ಇದೆಯಲ್ಲ, ಏನಾಯಿತು, ಏನು ವಿಷಯ ಅಂತ ಕೇಳ್ಬೋದಾ ಅಂತ ಹೇಳಿದ್ದಕ್ಕೆ ಜಾನ್ಸಿ ಅದು ತಾತ ಅಂತ ರಾಗ ಎಳಿತಾ ಇರ್ತಾಳೆ. ಅದಕ್ಕೆ ಸರಿ ಆಯ್ತಮ್ಮ, ನಿನ್ನ ಸಂಸಾರದ ಗುಟ್ಟನ್ನ ನಾನು ಕೇಳೋದಿಲ್ಲ, ನಾನು ಕೆತ್ಕೋಕೆ ಹೋಗೋದಿಲ್ಲ, ಆಲ್ the best, ನಿನಗೆ ಒಳ್ಳೇದಾಗಲಿ ಮಗಳೇ, ಒಳ್ಳೇದಾಗಲಿ ಪುಟ್ಟಿ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಫೋನ್ ಕಟ್ ಮಾಡಾದಮೇಲೆ ಸಂಪತ್ ಕುಮಾರ್ ಅವರು, ನಿನ್ನ ಸಂಸಾರಕ್ಕೋಸ್ಕರ ನೀನು ಎಷ್ಟೊಂದೆಲ್ಲ ಹೋರಾಟ ಮಾಡ್ತಾ ಇದೀಯ, ನಿನಗೆ ಒಳ್ಳೇದಾಗಲಿ ಮಗಳೇ ಅಂತ ಅನ್ಕೋತಾರೆ. ತುಳಸಿ ಅನಿತಾಗೆ ಫೋನ್ ಮಾಡಿ, ಏನೇ ಅನಿತಾ ನಾನು ಗೆದ್ಬಿಡ್ತೀನಿ, ನಾನು ಹಾಗೆ ಹೀಗೆ ಅಂತ ಏನೋ ಬಡಾಯಿ ಕೊಚ್ಕೊತಾ ಇದ್ದೆ, ನಮ್ಮ ಜಾನ್ಸಿ ಏನು, ನಮ್ಮ ಜಾನ್ಸಿ ಪವರ್ ಏನು ಅಂತ ಅರ್ಥ ಆಯ್ತಾ? ಅವಳಿಗೆ ಸೈಕಲ್ ಓಡಿಸೋದಕ್ಕೆ ಬರ್ತಾ ಇರಲಿಲ್ಲ, ಅಂಥದ್ರಲ್ಲಿ ಅವಳು ಅವಳ ಗಂಡನಿಗೋಸ್ಕರ ಒಂದೇ ದಿನದಲ್ಲಿ ಸೈಕಲ್ ಕಲಿತು ರೇಸಲ್ಲಿ ನಿನ್ನನ್ನು ಸೋಲಿಸಿದಾಳೆ ಅಂತಂದರೆ ಅವಳ ಪವರ್ ಏನು ಅಂತ ನಿನ್ಗೆ ಅರ್ಥ ಆಯ್ತಾ ಅಂತ ಟ್ರಿಗರ್ ಮಾಡ್ತಾಳೆ ತುಳಸಿ ಅನಿತಾಗೆ. ಅದಕ್ಕೆ ಅನಿತಾ, ನನ್ನನ್ನು ಸೋಲಿಸಿದ್ದೀನಿ ಅಂತ ಅವಳು ಬೀಗ್ತಾ ಇರ್ಬೋದು, ಆದರೆ ನಾನು ಸೋತಿಲ್ಲ, ನಾಳೆ ಇದೆ ಎಲೆಕ್ಷನ್ನು, ಎಲೆಕ್ಷನಲ್ಲಿ ನಾನೇ ಗೆಲ್ಲೋದು, ಅವಳು ಇವತ್ತು ಟಾಸ್ಕಲ್ಲಿ ಅಷ್ಟೇ ಗೆದ್ದಿರೋದು, ಆ ಚಾಲೆಂಜಲ್ಲಿ ಅಲ್ಲ, ಅವಳನ್ನ ನಾನು ಸೋಲ್ಸೇ ಸೋಲಿಸ್ತೀನಿ ಅಂತ ಹೇಳಿದ್ದಕ್ಕೆ ಅವಳು ಆಫೀಸಲ್ಲಿ ಎಂತೆಂತೆಲ್ಲ ಪಾಲಿಟಿಕ್ಸ್ ಎಲ್ಲ ನೋಡಿದಾಳೆ ಗೊತ್ತಾ, ನಿನ್ನ ಎಲೆಕ್ಷನ್ನು ಅವಳಿಗೆ ಜುಜುಬಿ ಅಂತ ತುಳಸಿ ಹೇಳ್ತಾಳೆ. ಅದಕ್ಕೆ ನೀ ಅಲ್ಲಿ ಅವಳಿಗೆ ಅನಿತಾ ಎದುರಾಗಿರಲಿಲ್ಲ, ಇಲ್ಲಿ ಅನಿತಾ ಎದುರಾಗಿದ್ದಾಳೆ. ಇಲ್ಲಿ ಇರೋರೆಲ್ಲರೂ ನನ್ನವರು, ಅವರು ನನ್ನನ್ನು ಗೆಲ್ಲಿಸೋದಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅಂದಮೇಲೆ ಅವಳನ್ನ ಸೋಲ್ಸೇ ಸೋಲಿಸ್ತಾರೆ. ಅವಳು ಇಲ್ಲಿ ಯಾವುದೇ ಗಿಮಿಕ್ಸನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಅವಳೇ ಗ್ರೇಟ್ ಅಂತ ನೀವು ಹೇಳ್ತಾ ಇರೋರು ನಾಳೆ ಅವಳನ್ನ ಮನೆ ತುಂಬಿಸ್ಕೊಳ್ಳೋದಕ್ಕೆ ರೆಡಿಯಾಗಿರಿ. ಅವಳು ಲಗೇಜ್ ಪ್ಯಾಕ್ ಮಾಡಿಕೊಂಡು ಅಲ್ಲಿಗೆ ಬರ್ತಾ ಇರ್ತಾಳೆ. ಅವಳನ್ನ ನಾನು ಸೋಲ್ಸೇ ಸೋಲಿಸ್ತೀನಿ ಅಂತ ಚಾಲೆಂಜ್ ಮಾಡಿ ಅನಿತಾ ಫೋನ್ ಕಟ್ ಮಾಡ್ತಾಳೆ. ಅದಾದಮೇಲೆ ತುಳಸಿ, ಅದೇ ತಾನೇ ನನಗೂ ಬೇಕಾಗಿರೋದು, ಅದಕ್ಕೆ ತಾನೇ ನಾನು ವೆಯ್ಟ್ ಮಾಡ್ತಾ ಇರೋದು, ಅದಕ್ಕೋಸ್ಕರನೇ ತಾನೇ ನಾನು ನಿನ್ನನ್ನು ಟ್ರಿಗರ್ ಮಾಡ್ತಾ ಇರೋದು ಅಂತ ಹೇಳಿ ಹಾಗೂ ರೂಮಿಂದ ಆಚೆ ಹೋಗ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ಜಾನ್ಸಿ ಬಂದು ಅಡ್ಡ ನಿಂತ್ಕೊತಾಳೆ. ಏನು ಮಕ್ಕಳಾಟ ಆಟ ಆಡ್ತಾ ಇದ್ದೀರಾ ಮೇಡಮ್, ದಾರಿ ಬಿಡಿ ಅಂತ ಹೇಳಿದ್ದಕ್ಕೆ ಮಕ್ಕಳಾಟನೂ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಯಜಮಾನ್ರೆ ಅಂತ ಜಾನ್ಸಿ ಹೇಳ್ತಾಳೆ. ಅದಕ್ಕೆ ಹೌದೌದು ಚೆನ್ನಾಗಿರುತ್ತೆ, ಇವಾಗ ದಾರಿ ಬಿಡಿ ನಾನು ಆಚೆ ಹೋಗಬೇಕು ಅಂತ ಹೇಳಿದ್ದಕ್ಕೆ ಬಿಡಲ್ಲ ನಾನು ಅಂತ ಅಂದ್ಬಿಟ್ಟು ಅಡ್ಡ ಹಾಕ್ತಾಳೆ. ಇವಾಗ ನಿಮ್ಗೆ ಏನಾಗಬೇಕು ಮೇಡಮ್ ಅಂತ ಹೇಳಿದ್ದಕ್ಕೆ ನನಗೊಂದು ಸಿಹಿ ಮುತ್ತು ಬೇಕು ಅಂತ ಹೇಳಿದ್ದಕ್ಕೆ ಏನೋ ಅಂತ ಹೇಳ್ತಾನೆ. ಅದಕ್ಕೆ ನಾನು ಎಷ್ಟೊಂದು ಕಷ್ಟಪಟ್ಟು ಎದ್ದು ಬಿದ್ದು ರೇಸಲ್ಲಿ ಗೆದ್ದು ಬಂದಿದ್ದೀನಿ, ಅದಕ್ಕೆ ಅಂತ ಒಂದು ಕಾಂಪ್ಲಿಮೆಂಟ್ರಿ ಇಲ್ವಾ ಅಂತ ಹೇಳಿದ್ದಕ್ಕೆ ನಿಮಗೆ ಆ ಕಾಂಪ್ಲಿಮೆಂಟ್ರಿಯಾಗಿ ಏನು ಬೇಕು, ನಾವೇನಾದ್ರು ಶೀಲ್ಡ್ ಕೊಡ್ತೀವಿ ಅಂತ ಹೇಳಿದ್ದೀವ, ಅಲ್ಲೇ ಅನೌನ್ಸ್ ಮಾಡಿದ್ವಿ ತಾನೇ ನೀವೇ ಗೆದ್ದಿದ್ದು ಅಂತ ಅಂತ ಹೇಳಿದ್ದಕ್ಕೆ ಒಂದು ಸಿಹಿ ಮುತ್ತು ಕೊಡಬಾರ್ದ ಯಜಮಾನ್ರೆ, ಅಯ್ಯೋ ನನಗಡ್ಡ ಅಂತ ಅಂತಾಳೆ. ಅದಕ್ಕೆ ಸಿಹಿ ಮುತ್ತ ನಿಮ್ಗೆ ಸ್ವಲ್ಪನೂ ಸೀರಿಯಸ್ನೆಸ್ ಇಲ್ವಾ ಅಂತ ಹೇಳಿದ್ದಕ್ಕೆ ಯಾಕೆ ಸೀರಿಯಸ್ನೆಸ್ ಬರಬೇಕು, ನಾನು ನಾಳೆ ಗೆಲ್ಲೋದಕ್ಕೂ ಮುತ್ತಿಗೂ ಏನು ಸಂಬಂಧ ಯಜಮಾನ್ರೆ, ಒಂದು ಮುತ್ತು ಕೊಡಬಾರ್ದ ನೀವು ಅಂತ ಹೇಳಿದ್ದಕ್ಕೆ ನಾಳೆ ನಿಮ್ಮನ್ನು ಮನೆಯಲ್ಲಿ ಇಟ್ಕೊಳ್ಳಲ್ಲ, ಎಲೆಕ್ಷನಲ್ಲಿ ನೀವು ಸೋತ ಮೇಲೆ ಮನೆಗೆ ವಾಪಸ್ ಕಳಿಸ್ತಾರೆ ಅಂದಮೇಲೆ ಇದೆಲ್ಲ ಬೇಕಾ ಅಂತ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸ್ಟೋರಿ. ಈ ಸ್ಟೋರಿ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.